ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಶ್ರೀಮತ್ಸೌಭಾಗ್ಯಜನನೀಂ ಸ್ತೌಮಿ ಲಕ್ಷ್ಮೀಂ ಸನಾತನೀಂ ಸರ್ವಕಾಮಫಲಾವಾಪ್ತೆ ಸಾಧನೈಕಸುಖಾವಹಾಂ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾವನಿಮಗಾಃ. ನಮಃ ಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ. ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಶ ಭಗವನ್. ನಮಃ ಮಧ್ವಪದಿಶ ಸುದೃಶಂ ನೋ ಜಯ ಜಯ. ಶಿವನ ಮಹಿಮೆಯನ್ನು ಕೇಳ್ತಾ ಇದ್ವಿ. ದಾಸರು, ಅನೇಕ ದಾಸರು ಶಿವನ ಮಹಿಮೆಯನ್ನು ಬರೆದಿದ್ದಾರೆ. ಅದರಲ್ಲಿ ಆ ಹಾಡು ಸಣ್ಣದೇ ಇರ್ಬೋದು, ಮೊರೆ ನುಡಿದು, ಅದರಲ್ಲಿ ಅಷ್ಟೊಂದು ಅರ್ಥವನ್ನು ಇಟ್ಟು ಬರೆದಿರ್ತಾರೋ. ಅದಕ್ಕೆ ನಾನು ಯಾವಾಗಲೂ ಹೇಳ್ತೇನೆ, ಹಾಡು ಹಾಡ್ರಿ, ಅರ್ಥದ ಕಡೆ ಲಕ್ಷ್ಯ ಕೊಟ್ಟು ಹಾಡ್ರಿ. ಅವಾಗೇನಾಗುತ್ತೆ ಅಂದರೆ ಭಕ್ತಿ ಬರುತ್ತೆ. ಯಾವ ದೇವತೆ ಬಗ್ಗೆ ನಾವು ಸ್ತೋತ್ರ ಮಾಡ್ತಾ ಇದ್ದೇವೆ ಆ ದೇವತೆಯ ಬಗ್ಗೆ ನಮಗೆ ಇನ್ನೂ ಹೆಚ್ಚು ಭಕ್ತಿ ಬರುತ್ತೆ. ಯಾಕೆ ಅಂದರೆ ಶ್ರೀಮದಾಚಾರ್ಯ ಹೇಳಿದ್ದಾರೆ, ತಾರತಮ್ಯ ಜ್ಞಾನವಿಲ್ಲದೆ ನೀನು ಎಷ್ಟೇ ಸ್ತೋತ್ರ ಮಾಡಿದರೂ ಪರಮಾತ್ಮ ಸ್ವೀಕಾರ ಮಾಡೋದಿಲ್ಲ. ತಾರತಮ್ಯ ಜ್ಞಾನ ಅತ್ಯಂತ ಅವಶ್ಯಕವಾಗಿದೆ. ಹರಿ ಸರ್ವೋತ್ತಮನಾಗಿದ್ದಾನೆ, ವಾಯು ಜೀವೋತ್ತಮನಾಗಿದ್ದಾನೆ. ಉಳಿದ ಎಲ್ಲ ದೇವತೆಗಳ ತಾರತಮ್ಯವನ್ನು ತಿಳ್ಕೊಳ್ಳಿ. ಗರುಡ, ಶೇಷ, ರುದ್ರರು ಇವರು ಒಂದೇ ಕಕ್ಷೆಯಲ್ಲಿ ಬರ್ತಾರೆ. ಮೊದಲನೇ ಕಕ್ಷೆಯಲ್ಲಿ ಪರಮಾತ್ಮ, ಎರಡನೇ ಕಕ್ಷೆಯಲ್ಲಿ ಮಹಾಲಕ್ಷ್ಮೀ ದೇವಿ, ಮೂರನೇ ಕಕ್ಷೆಯಲ್ಲಿ ಬ್ರಹ್ಮ ಮತ್ತು ವಾಯುದೇವರು, ನಾಲ್ಕನೇ ಕಕ್ಷೆಯಲ್ಲಿ ಸರಸ್ವತಿ ಭಾರತೀ ದೇವಿಯರು, ಐದನೇ ಕಕ್ಷೆಯಲ್ಲಿ ಗರುಡ, ಶೇಷ, ರುದ್ರದೇವರು ಬರ್ತಾ ಇದ್ದಾರೆ. ಆದ್ದರಿಂದ ಇದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಭಜನೆ ಮಾಡಿ ಅವರ ಅಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡಿದಾಗ ಆ ದೇವತೆಗಳಿಗೂ ಸಂತೋಷ ಆಗುತ್ತೆ, ಪರಮಾತ್ಮನಿಗೂ ಸಂತೋಷ ಆಗುತ್ತೆ. ನೀವು ದೇವತೆಗಳೇ, ನೀವೇ ಶ್ರೇಷ್ಠರು, ನೀವೇ ಸರ್ವೋತ್ತಮರು ಅಂತಂದರೆ ಆ ದೇವತೆಗಳಿಗೂ ಸಂತೋಷ ಆಗೋದಿಲ್ಲ, ಅವರು ನಮ್ಮ ಮೇಲೆ ಅನುಗ್ರಹ ಮಾಡೋದಿಲ್ಲ. ತಾರತಮ್ಯ ಜ್ಞಾನ ಇಲ್ಲಂತ ಪರಮಾತ್ಮ ಅಂತೂ ಮಾಡೋದೇ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಮಾಡಿರಿ ಅಂತ ಹೇಳ್ತಾರೆ. ದಾಸ ಸಾಹಿತ್ಯ ಹೊರಟಿದ್ದೇ ಅದಕ್ಕೋಸ್ಕರ, ಶ್ರೀಮದಾಚಾರ್ಯರು ಬಂದದ್ದೇ ಅದಕ್ಕೋಸ್ಕರ. ಇಲ್ಲಿ ಹೇಳ್ತಾ ಇದ್ದಾರೆ ಒಂದು ಹಾಡಿನಲ್ಲಿ, ಮೋಹನ ವಿಠಲರು ಬರೆದಿದ್ದು ಮೂರೇ ನುಡಿಯ ಹಾಡು. ಅದರಲ್ಲಿ ರುದ್ರದೇವರ ಮಹಿಮೆಯನ್ನು ಹೇಳ್ತಾರೆ. ಭಿಕ್ಷೆಯಾತಕ್ಕೆ ಫಾಲಾಕ್ಷ ನಿನಗೆ ಲಕುಮೀಪತಿ ಎಂಬ ಸಖನಿದ್ದ ಬಳಿಕ ಭಿಕ್ಷೆಯಾತಕ್ಕೆ ರಜತಾದ್ರಿ ಅರಮನೆಯ.
ಮುಂದಿನ
ಹಾಂ,
ಅದು ಮುಂದಿನ ಹಾಡು ತೊಗೊಂಡು.
ಅದನ್ನು ಹೇಳ.
ರಜತಾದ್ರೆ ಅರಮನೆಯು ಹೇಮಕೂಟವೇ ಧನವು, ಗಜಗಮನ ಸುರನಿಕರ ಪರಿವಾರವು, ನಿಜರಾಣಿ ಅನ್ನಪೂರ್ಣೆ, ಭುಜಗಪತಿ ಭೂಷಣನು, ಗಜಮುಖನೆ ಮೊದಲಾದ ಗಂಡು ಮಕ್ಕಳಿರಲು ಭಿಕ್ಷೆಯಾತಕೆ ನಿನಗೆ? ಬೇಡುವುದು ಬಿಟ್ಟು ನಿನ್ನೆತ್ತು ಯಮನಿಗೆ ಕೊಟ್ಟು ಮಾಡಬಾರದೆ ಮುಯ್ಯ ಅವನ ಕೋಣ, ಜೋಡು ಮಾಡಿಕೊಂಡು ಬಾತಿ ಮುಟ್ಟು ತ್ರಿಶೂಲ, ಬೇಡಿದ್ದು ಆಗದೆ ಬರಿದೆ ಧಾವತಿ ಗೊಂಬೆ, ರೊಕ್ಕ ರೂಪಾಯಿಗಳು ಇಲ್ಲವೆಂಬೆಯ ಸಾಲ ತಕ್ಕೋಬಾರದೆ ಗೆಳೆಯನಾದ ಧನಪನಲ್ಲಿ. ಶುಕ್ರ ಒಕ್ಕಣ್ಣ ಮೋಹನ ವಿಠ್ಠಲ ಇಕ್ಕಣ್ಣ ಮುಕ್ಕಣ್ಣ ನೀನಾಗಿ ಮುಂಜಿ ಮಂತ್ರವು ಬಿಡದೆ ಭಿಕ್ಷೆಯಾತಕೆ ನಿನಗೆ. ನೋಡಿ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಅಲ್ಲಪ್ಪ ಈಶ್ವರ, ಭಿಕ್ಷೆ ಯಾಕೆ ಬೇಡ್ತಾ ಇದ್ದಿದ್ದು? ಫಾಲಾಕ್ಷ ಅಂತ ಇದ್ದಾರೆ. ಎಲ್ಲರಿಗೆ ಎರಡು ಕಣ್ಣಿದ್ದರೆ ಹಣೆಯಲ್ಲಿ, ಫಾಲ ಅಂದರೆ ಹಣೆ, ಹಣೆಯಲ್ಲಿ ಕಣ್ಣಿಟ್ಕೊಂಡಂತಹ ಮಹಾನುಭಾವನಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನೇ ನಿನಗೆ ಸಖನಾದ ಮೇಲೆ ಭಿಕ್ಷೆ ಯಾಕೆ ಬೇಡಲಿಕ್ಕೆ ಹೋಗ್ತೀಯೋ? ಇದು ವ್ಯಂಗ್ಯದಿಂದ ಹೇಳ್ತಾ ಇದ್ದಾರೆ, ಇದು ಮಾಡಿ ಹೇಳ್ತಾ ಇದ್ದಾರೆ ಅವರಿಗೆ, ಇದು ಮಾಡ್ತಾ ಇಲ್ಲ, ವ್ಯಂಗ್ಯ ಮಾಡ್ತಾ ಇಲ್ಲ ಅವರಿಗೆ. ಇಷ್ಟಿದ್ದು ಯಾಕಪ್ಪ ಭಿಕ್ಷೆ ಬೇಡ್ತಾ ಇದ್ದಿ? ಪರಮಾತ್ಮನೇ ನಿನ್ನ ಸಖನಾದ ಮೇಲೆ ಭಿಕ್ಷೆ ಬೇಡೋದು ಅವಶ್ಯಕತೆ ಇಲ್ಲ. ಯಾಕೆ ಭಿಕ್ಷೆ ಬೇಡ್ತಾ ಇದ್ದಿ ನೀನು? ನಿನ್ನ ಅರಮನೆ ರಜತಾದ್ರಿ, ಬೆಳ್ಳಿದೆ ಅರಮನೆಯನ್ನು ಮಾಡಿಕೊಂಡಿದ್ದೆ. ಹೇಮಕೂಟವೇ ಧನು, ಹಿಮವತ್ ಪರ್ವತವನ್ನೇ ಧನುಷನ್ನಾಗಿ ಮಾಡಿಕೊಂಡಂತಹ ನೀನು ಗಜಗಮನ ಸುರನಿಕರ ಪರಿವಾರವು, ಎಲ್ಲ ನಿನಗೆ ಪರಿವಾರ, ಕೆಳಗಿನ ಎಲ್ಲ ದೇವತೆಗಳು ನಿನಗೆ ಪರಿವಾರವಾಗಿದೆ. ಸುರನಿಕರ ಅಂತಾರೆ, ದೇವತೆಗಳ ಸಮೂಹವೇ ನಿನಗೆ ಪರಿವಾರವಾಗಿದೆ. ಯಾಕೆ ಭಿಕ್ಷೆ ಬೇಡಲಿಕ್ಕೆ ಹೊಂಟಿದ್ದಿ ನೀನು? ನಿಜರಾಣಿ ಅನ್ನಪೂರ್ಣೆ, ನಿನ್ನ ಹೆಂಡತಿ ಅನ್ನಪೂರ್ಣೆ, ಎಲ್ಲರಿಗೂ ಅನ್ನವನ್ನು ಕೊಡೋಳು, ನೀ ಯಾಕೆ ಭಿಕ್ಷೆ ಬೇಡಲಿಕ್ಕೆ ಹೋಗ್ತೀಯೋ? ಭುಜಗಪತಿ ಭೂಷಣನು, ಹಾವನ್ನು ಭೂಷಣವನ್ನಾಗಿ ಮಾಡಿಕೊಂಡಂತಹ ನೀನು ಗಜಮುಖನೇ, ಗಣಪತಿ ಮೊದಲಾದ ಗಂಡು ಮಕ್ಕಳು ಇರಬೇಕಾದ್ರೆ ಯಾಕಪ್ಪ ಭಿಕ್ಷೆ ಬೇಡ್ತಿ? ಒಂದೊಂದು ಭಾಳ ಸುಂದರವಾಗಿ ಹೇಳಿದ್ರೆ, ಹೆಣ್ಮಕ್ಳಿದ್ದರೆ ಅವ್ರು ಲಗ್ನ ಮಾಡಬೇಕು, ಅದಕ್ಕಂತೇಳಿ ಭಿಕ್ಷೆ ಬೇಡಬೇಕು. ಗಂಡು ಮಕ್ಕಳಿದ್ದಾರೆ, ಯಾಕೆ ಭಿಕ್ಷೆ ಬೇಡಲಿಕ್ಕೆ ಹೊರಟಿದಿ? ಬೇಡುವುದು ಬಿಟ್ಟು ನಿನ್ನೆತ್ತು ಯಮನಿಗೆ ಕೊಟ್ಟು, ಎತ್ತು ಆ ವಾಹನವನ್ನು ಮಾಡಿಕೊಂಡಿದ್ದಿ, ಅದನ್ನು ಯಮನಿಗೆ ಕೊಟ್ಬಿಡು. ಮಾಡಬಾರದೆ ಮುಯ್ಯ ಅವನ ಕೋಣ, ಅವನ ಕೋಣ ತೆಗೆದುಕೊಂಡು ಕೂತ್ಕೊಂಡು ನಡಿ ಜೋರಾಗಿ.
ಜೋಡು ಮಾಡಿಕೊಂಡು ಭಾತೆ ಮುಟ್ಟು ತ್ರಿಶೂಲ, ಕೈಯಲ್ಲಿ ತ್ರಿಶೂಲವನ್ನು ಇಟ್ಕೊಂಡಿದ್ದೆ, ಅದನ್ನು ತಗೊಂಡು ಜೋರಾಗಿ ಬೇಡಿದ್ದು ಆಗದೆ ಬರೀ ಧಾವತಿ. ಯಾಕೆ ಸುಳ್ಳು ಅಷ್ಟು ಅವಸರ ಮಾಡ್ಲಿಕ್ಕತ್ತಿದ್ದಿ? ಭಿಕ್ಷೆ ಬೇಡಲಿಕ್ಕೆ ಹೋಗ್ಲಿಕ್ಕತ್ತಿದ್ದೆ ಅವಸರ ಮಾಡಿ? ಅವಸರ ಮಾಡಬೇಡ, ನಾ ಹೇಳಿದ್ ಕೇಳಿಸು, ಭಿಕ್ಷೆ ಬೇಡಲಿಕ್ಕೆ ಹೋಗ್ಬೇಡ ನೀನು. ರೊಕ್ಕ ರೂಪಾಯಿಗಳು ಇಲ್ಲವೆಂಬೆಯಾ, ಸಾಲ ತಕ್ಕೋಬಾರದೆ ಗೆಳೆಯ ಧನಪನಲ್ಲಿ. ಭಿಕ್ಷೆ ಯಾಕೆ ಬೇಡಲಿಕ್ಕೆ ಹೋಗ್ತೀವಿ? ದುಡ್ಡಿಲ್ಲ ಅಂತ ಬೇಡಲಿಕ್ಕೆ ಹೋಗ್ತೀವಿ. ನಿನ್ನ ಗೆಳೆಯನೇ ಕುಬೇರ, ಆ ಗೆಳೆಯನ ಹತ್ರ ದುಡ್ಡು ಬೇಡಲಿಕ್ಕೆ ಬರಂಗಿಲ್ಲ, ಭಿಕ್ಷೆ ಬೇಡ ಬದಲಾಗಿ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ನೋಡ್ರಿ. ಶುಕ್ರ ಒಕ್ಕಣ್ಣ ಮೋಹನ ವಿಠಲ, ಇಕ್ಕಣ್ಣ ಮುಕ್ಕಣ್ಣ ನೀನಾಗಿ, ಎರಡು ಕಣ್ಣುಳ್ಳವನು ಮೂರು ಕಣ್ಣುಳ್ಳವನು, ಇಷ್ಟೆಲ್ಲ ಇದ್ದು ಮಂತ್ರತಂತ್ರ ಹೇಳೋದು ಬಿಟ್ಟು ಆ ಭಿಕ್ಷೆ ಯಾಕೆ ಬೇಡಕ್ಕೆ ಹೊಂಟಿದ್ಯಾ? ಮೂರೇ ನುಡಿಯಲ್ಲಿ ಸುಂದರವಾಗಿ ನಮಗೆ ಆ ಈಶ್ವರನ ಚಿತ್ರವನ್ನು ತಂದಿಡ್ತಾ ಇದ್ದಾರೆ. ಗುರುಮಹಿಪತಿ ದಾಸರು ಇನ್ನೊಂದು ಪದ್ಯದ ಹೇಳ್ತಾರೆ, ಅಕ್ಕ ಕೇಳೆ ನಿನ್ನ ತಪಸ್ಸಿಯರೊಳಗೊಬ್ಬ ಮುಕ್ಕಣ್ಣಗೀವರಂತೆ, ಮೂರ್ಖನೋ ಗಿರಿರಾಜ ವಿಗಡಮುನಿ ಮಾತನ ಲೆಕ್ಕಿಸಿ ಮದುವೆ ಮಾಡಿಕೊಡುವನಂತೆ, ತಲೆಯಿಲ್ಲ ಜಡೆಯಂತೆ ಅದರೊಳಗೆ ಜಲವಂತೆ, ತಿಲಕ ಫಣೆಗೆ ಬಾಲಚಂದ್ರನಂತೆ, ಹೊಳೆವ ಕಿಡಿಗಣ್ಣಿನಂತೆ, ನಂಜುಗೊರಳನಂತೆ, ಸಲೆರುಂಡ ಮಾಲೆಯ ಕೊರಳಿಗೆ ಹಾಕಿಹನಂತೆ. ಇಂಥವನಿಗೆ ಹೋಗಿ ನಿನ್ ಕೊಳ್ಳಿಕತ್ತಾನು. ಉರಗಭೂಷಣನಂತೆ, ಭಸ್ಮಲೇಪನವಂತೆ, ಕರಿಯ ಚರ್ಮಾಂಬರದ ಉಡುಗೆಯಂತೆ, ತಿರುದುಂಬವನಂತೆ, ಬಿಳಿಯ ಮೈಯವನಂತೆ, ನಿರುತ ಡಮರುವ ಬಾರಿಸುವ ಜೋಗಿಯಂತೆ, ಹಡೆದವರಿಲ್ಲವಂತೆ, ಎತ್ತನೇರುವನಂತೆ, ಅಡವಿಗಿರಿಗಳಲ್ಲಿ ಇಪ್ಪನಂತೆ, ಒಡನೆ ಪುರಿದೊಗಲದ ಹಾಸಿಗೆ ಇಹುದಂತೆ, ನುಡಿಗೊಮ್ಮೆ ರಾಮ ರಾಮ ಎಂಬ ಸ್ಮರಣೆ ಇಹುದಂತೆ, ಮಾರನ ರಿಪುವಂತೆ, ಐದು ಮೋರೆಗಳಂತೆ, ಆರೂ ಇಲ್ಲದ ಪರದೇಶಿಯಂತೆ, ಧಾರುಣಿಯಳು ಗುರುಮಹಿಪತಿ ಸುತ ಪ್ರಭೋ ಭವತಾರಕ ಶಿವನೆಂದು ಮೊರೆ ಹೋಗಬೇಕಂತೆ. ಒಂದೊಂದು ಹಾಡು ಗಂಟೆಗಟ್ಟಲೆ ಹೇಳೋಷ್ಟಿದೆ, ಅಷ್ಟು ಸುಂದರವಾಗಿ ಹೇಳ್ತಾರೆ. ನಾನು ಅದಕ್ಕೆ ಯಾವಾಗ ಹೇಳ್ತೇನೆ, ಭಜನೆ ಮಾಡಿರಿ, ಹಾಡು ಹೇಳ್ರಿ, ಅದ್ರ ಅರ್ಥದ ಕಡೆ ಲಕ್ಷ್ಯ ಕೊಡ್ರಿ. ಅವಾಗ ಏನಾಗುತ್ತೆ ಅಂದರೆ ಇನ್ನೂ ಭಕ್ತಿ ಹೆಚ್ಚಾಗುತ್ತೆ. ಆ ಚಿತ್ರ, ದೇವತೆಯ ಚಿತ್ರ ನಮ್ಮ ಕಣ್ಣೆದುರಿಗೆ ಬರುತ್ತೆ. ಆ ದೇವತೆ ನಮ್ಮ ಎದುರಿಗೆ ಪ್ರತ್ಯಕ್ಷ ಆದಂತೆ ಕಣ್ಣಿನ ಎದುರಿಗೆ ಚಿತ್ರ ತಂದಿಡ್ತಾರೆ ದಾಸರು. ಅಕ್ಕ ಹೇಳ್ತಾರೆ, ಪಾರ್ವತಿಗೆ ತಾಯಿಗೆ ಹೇಳ್ತಾ ಇದ್ದಾರೆ, ನಿನ್ನ ತಪಸ್ಸಿಯೊಳಗೆ ಮುಕ್ಕಣ್ಣ ಇದ್ದಾನಲ್ಲ, ಅವನಿಗೆ ಕೊಡ್ತಾರಂತ ನೋಡಿ ಪಾರ್ವತಿ ಹೇಳ್ತಾರೆ. ಗಿರಿರಾಜ ಪರ್ವತರಾಜನ ಮಗಳಾಗಿರುವಂತಹ ಆ ಪರ್ವತರಾಜ ಏನು ಹುಚ್ಚಿದ್ದಾನೇನು, ಭಿಕ್ಷಾ ಬೇಡ್ಕೊತಿರ್ತಾನೆ. ಅವನ ಮಾತು ಕೇಳಿ ನೀನು ಮದುವೆ ಮಾಡ್ಕೊ, ನಿನಗೆ ಯಾರ್ದೋ ಮಾತು ಕೇಳಿ ನಾರದರು ಬಂದು ಹೇಳಿದ್ದಾರೆ ನಿನ್ನ ಮಹಿಮೆ ಅಲ್ಲ ಅವನ ಮಹಿಮೆ, ಆ ಮಾತು ಕೇಳಿ ನೀನು ಕೊಟ್ಬಿಡ್ತೀಯ, ಮಾಡ್ಕೋಬೇಡ ಪಾರ್ವತಿಗೆ ಹೇಳ್ತಾ ಇದ್ದಾರೆ. ತಲೆಯೆಲ್ಲ ಜಡೆಯಂತೆ, ತಲೆಯೆಲ್ಲ ಜಡೆ ಹಾಕ್ಕೊಂಡ್ಬಿಟ್ಟಿದ್ದಾನೆ. ಅದರೊಳಗೆ ಜಲವಂತೆ, ಗಂಗೆ ದೇವಿ ಇದ್ದಾಳೆ ಮೇಲೆ. ತಿಲಕ ಫಣೆಗೆ ದೊಡ್ಡ ನಾಮವನ್ನು ತಿಲಕವನ್ನು ಹಚ್ಚಿಕೊಂಡಿದ್ದಾನೆ ಹಣೆಗೆ. ಬಾಲಚಂದ್ರನಂತೆ ಹೊಳೆವ ಕಿಡಿಗಣ್ಣಿನಂತೆ, ಮೂರು ಕಣ್ಣುಳ್ಳವನಿವನು. ಆ ಕಣ್ಣುಗಳು ಹೇಗಿವೆ ಅಂತಂದರೆ ಏನು ಸಿಟ್ಟಿನಿಂದ ಬೆಂಕಿನೇ ಬೀಳ್ತದೇನೋ ಅಂತ. ಅದು ನಂಜುಗೊರಳನಂತೆ, ಕೊರಳಲ್ಲಿ ಏನು ವಿಷವನ್ನು ಇಟ್ಕೊಂಡಿದ್ದಾನಂತೆ. ಏನು ಎಂಥವ್ರಿಗೆ ಕೊಳಿಕತ್ತಾನೆ ನಿನ್ನಪ್ಪ. ಸಲೆ ರುಂಡ ಮಾಲೆ ಕೊರಳಿಗೆ ಹಾಕಿರಂತೆ. ಒಳಗೆ ಹೋಗ್ಲಿ, ಕೊರಳಲ್ಲಿ ಒಳ್ಳೆ ಮಾಲೆ ಹಾಕ್ಕೊಂಡಿದ್ದಾನ, ರತ್ನದ ಮಾಲೆ ಹಾಕ್ಕೊಂಡಿದ್ದಾನೆ, ಏನಿಲ್ಲ, ರುಂಡದ ಮಾಲೆ ಹಾಕ್ಕೊಂಡಿದ್ದ. ಅವನಿಗೆ ಹೋಗಿ ನಿನ್ನ ಅಪ್ಪ ಕೊಳಿಕತ್ತಾನು. ಉರಗಭೂಷಣನಂತೆ ಹಾವನ್ನೇ ಭೂಷಣವನ್ನಾಗಿ ಮಾಡಿಕೊಂಡಿದ್ದಾನೆ. ಮೈಯೆಲ್ಲ ಭಸ್ಮವನ್ನು ಲೇಪಿಸಿಕೊಂಡಿದ್ದಾನೆ. ಎಷ್ಟು ಸುಂದರವಾಗಿ ಕೊಡ್ತಾ ಇದ್ದಾರೆ ಚಿತ್ರ. ಆಮೇಲೆ ನಮ್ಮ ಎದುರಿಗೆ ಪಾರ್ವತಿಲಿಟ್ಟು ಇಂಥವ್ನು ಮಾಡ್ಕೋತೀಯಾ ಅಂಥೇಳಿ, ಇದು ತಮಾಷೆಯಿಂದ ಹೇಳ್ತಾ ಇರೋದೇ ಹೊರತು,
ನಿಂದಾಸ್ತುತಿ, ನಿಂದಾಸ್ತುತಿ,
ನಿಂದಾಸ್ತುತಿಯೇ ಹೊರತು ಅವರನ್ನು ಇದು ಮಾಡ್ತಾ ಇಲ್ಲ. ಏನಪ್ಪ
ನಿಂದೆ ಮಾಡಿದಂತೆ ಮಾಡಿ ಅವ್ರು ಸ್ತೋತ್ರ ಮಾಡೋದು, ಅವ್ರ ವರ್ಣನೆ ಮಾಡೋದು.
ನಿಂದೆ ಮಾಡಿದಂತೆ ಮಾಡಿ ಸ್ತೋತ್ರ ಮಾಡ್ತಾ ಇದ್ದಾರೆ. ಬಿಳಿಯ ಮೈಯವನಂತೆ ಎಲ್ಲ ಇದನ್ನು ಬಳದುಕೊಂಡು ಮೈಯೆಲ್ಲ ಬಿಳಿದು, ನಿರುತ ಡಮರು ಬಾರಿಸುವ ಜೋಗಿ ಅಂತ. ಯಾವಾಗಲೂ ಡಮರು ಬಾರಿಸ್ತಾ ತಿರುಗ್ತಾ ಇರ್ತಾನೆ, ಮನೆ ಮನೆ ಮನೆಗೆ ಡಮರು ಬಾರಿಸ್ಕೊಂಡು ಭಿಕ್ಷೆ ಕೊಡ್ರಿ ಭಿಕ್ಷೆ ಕೊಡ್ರಿ, ಇಂಥವ್ನಿಗೆ ಹೋಗಿ ಮದುವೆ ಮಾಡ್ತಾ ಇದ್ದಾರೆ ನಿಮ್ಮಪ್ಪ. ಹಡೆದವರಿಲ್ಲವಂತೆ ಅವನಿಗೆ, ಹಡೆದವರಿಲ್ಲ, ಯಾರಿಲ್ಲ, ದಿಕ್ಕಿಲ್ಲ, ಹಾಗೆ ಇದ್ದಾನೆ. ಎತ್ತನೇರುವನಂತೆ, ವಾಹನ ಏನು ಗೊತ್ತೇನು, ಎತ್ತು, ಬೇರೆ ಯಾರು ವಾಹನಗಳು ಇಲ್ಲ ಅವನಿಗೆ. ಎಲ್ಲಿರ್ತಾನೆ, ಮನೆ ಇಲ್ಲ ಮಠ ಇಲ್ಲ ಅವನಿಗೆ, ಅಡವಿ ಒಳಗಿರ್ತಾನೆ, ಅಡವಿ ಗಿರಿಗಳಲ್ಲಿ ಇರ್ತಾನೆ. ಒಡನೆ ಪೊಲಿದೊಗಲ ಹಾಸಿಗೆ ಅಂತ. ಇನ್ನು ಹಾಸಿಗೆ ಒಂದು ಏನು, ಹುಲಿಯ ತೊಗಲನ್ನೇ ಹಾಸಿಗೆಯನ್ನಾಗಿ, ಚರ್ಮವನ್ನೇ ಹಾಸಿಗೆಯನ್ನಾಗಿ ಮಾಡ್ಕೊಂಡಿದ್ದಾನೆ.
ನುಡಿಗೊಮ್ಮೆ ರಾಮ ರಾಮ ಅಂತ ಸ್ಮರಣೆ ಮಾಡ್ತಾ ಇರ್ತಾನೆ. ಇಂಥವ್ನಿಗೆ ಹೋಗಿ ನಿಮ್ಮಪ್ಪ ಕೊಡಿಕತ್ತಾನಲ್ಲ, ಏನು ಮಾಡ್ಬೇಕು ಹೇಳು. ಮಾರನ ರಿಪುವಂತೆ ನೀ ಏನೋ ಲಗ್ನ ಮಾಡ್ಕೊಳ್ಳಿಕ್ಕೆ ಹೊಂಟಿದ್ದಿ, ಆ ಮನ್ಮಥನ ಶತ್ರು ಇವನು. ಲಗ್ನ ಮಾಡ್ಕೊಂಡು ಏನು ಮಾಡ್ತಿ? ಅವನು ನಿನ್ನ ಲಗ್ನ ಮಾಡ್ಕೊಂಡು ಓಡೋಗ್ತಾನೆ ನಿನ್ನ ಬಿಟ್ಟು. ಮತ್ತು ಒಂದು ಮುಖ ಅಲ್ಲ, ಎರಡು ಮುಖ ಅಲ್ಲ, ಐದು ಮುಖ ಇವನಿಗೆ. ಎಲ್ಲ ಕಡೆಗೆ ನೋಡ್ಕೋತ ಕೂತಿರ್ತಾನೆ. ನಿನ್ನ ಕಡೆಗೆ ನೋಡ್ಬೇಕಲ್ಲ, ಒಂದೇ ಮುಖ ಇದ್ರೆ ನಿನ್ನ ಕಡೆ ನೋಡ್ತಾನೆ, ಐದು ಮುಖ ಇದ್ದರೆ ಹೆಚ್ಚು ಕಡೆ ಹೆಚ್ಚು ಕಡ್ಸ್ಕೊಂಡು ನೋಡ್ಕೋತ ಕೂತಿರ್ತಾನೆ. ಆರು ಇಲ್ಲದ ಪರದೇಶಿ ಅಂತೆ. ಅವನಿಗೆ ಯಾರು ಅಪ್ಪ ಅಮ್ಮ ಯಾರೂ ಇಲ್ಲ, ಪರದೇಶಿ ಇದ್ದ ಅಂತವ್ನಿಗೆ ಹೋಗಿ ಮದುವೆ ಮಾಡಿಕೊಂಡು ಒದ್ದಾಡ್ಬೇಕಾಗ್ತದೆ ನೋಡು.
ಐದು ಮುಖ.
ಹಾಂ
ತತ್ಪುರುಷ ಅಘೋರ
ಹಾಂ ಪಂಚಮುಖ ಯಾವುದು ಅಂತಂದರೆ ಪೂರ್ವಕ್ಕೆ ತತ್ಪುರುಷ, ದಕ್ಷಿಣಕ್ಕೆ ಅಘೋರ, ಪಶ್ಚಿಮಕ್ಕೆ ಸದ್ಯೋಜಾತ, ಉತ್ತರಕ್ಕೆ ವಾಮದೇವ, ಮಧ್ಯದಲ್ಲಿ ಅದರ ಮಧ್ಯದಲ್ಲಿ ಸೃಷ್ಟಿ ಈಶಾನ ಅನ್ನೋ ಹೆಸರಿನಿಂದ.
ಈಶಾನ.
ಹೇಳನಲ್ಲ, ಒಂದೊಂದು ಪದ್ಯ ನಮಗೆ ಏನು ಮಾಡ್ತಾರೆ ಅಂದರೆ, ಏನು ಪುರಾಣಗಳಲ್ಲಿ ಬಂದಿದೆ, ವೇದಗಳಲ್ಲಿ ಬಂದಿದೆ, ಇವರ ಸ್ತೋತ್ರವನ್ನು, ಈಶ್ವರನ ಸ್ತೋತ್ರದ ಬಂದಿದೆ, ಅದನ್ನು ನಮಗೆ ತಿಳಿಯುವಂತೆ ಕನ್ನಡದಲ್ಲಿ ದಾಸರು ಸುಂದರವಾಗಿ ಹೇಳ್ತಾ ಇದ್ದಾರೆ. ಏನು ಮಾತಿಗೊಮ್ಮೆ ರಾಮ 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 ಅನ್ಕೋತ ಕೊಡ್ತಾನೆ. ನಿನ್ನ ಜೊತೆಗೆ ಮಾತಾಡ್ಬೇಕಾ? ನಿನ್ನ ಜೊತೆಗೆ ಚಂದ ಮಾತಾಡಲಿಕ್ಕೂ ಆಗಂಗಿಲ್ಲ ಅವನಿಗೆ. ಯಾಕಂದ್ರೆ 24 ತಾಸು ರಾಮ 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 ಅನ್ಕೋತ ಕೂತಿರ್ತಾನೆ. ಮಾರನ ರಿಪುವಂತೆ ಮನ್ಮಥ ಇವನು ಶತ್ರು. ನೀನು ಲಗ್ನ ಮಾಡ್ಕೊಂಡು ಏನು ಮಾಡ್ತಿ? ನೀನು ಅವನು ಇದೇ ಮಾಡೋದಿಲ್ಲ, ಅವನಿಗೆ ಮೆಚ್ಚಿಸ್ಲಿಕ್ಕೆ ನಿಂಗೆ ಆಗೋದೇ ಇಲ್ಲ. ಮಾರನ ಶತ್ರು, ಮನ್ಮಥನ ಶತ್ರು ಆಗಿದ್ದಾನೆ. ಐದು ಮೋರೆ ಅಂತ ನೋಡ, ಐದು ಮುಖ ಅವನಿಗೆ, ನಾಲ್ಕು ಮೇಲೊಂದು, ಐದು ಮುಖ ಉಳ್ಳವನು ಇವನು, ನಾಲ್ಕು ದಿಕ್ಕಿಗೆ ನಾಲ್ಕು ಮೇಲೊಂದು. ಏನು ಮಾಡ್ತಿದ್ನಿ? ನಿನ್ನ ಕಡೆ ಲಕ್ಷ್ಯ ಇರಂಗಿಲ್ಲ ಅವನಿಗೆ, ಎಲ್ಲೆಲ್ಲೆಲ್ಲ ನೋಡ್ಕೊತ ಕೂತಿರ್ತಾನ ಅವನು. ಪರದೇಶಿ ಅಂತೆ, ಅವನಿಗೆ ಅಮ್ಮೆಲ್ಲ ಅಪ್ಪೆಲ್ಲ ಯಾರೂ ಇಲ್ಲ ಅಂಥವ್ನು ಮದುವೆ ಮಾಡ್ಕೊಂಡು ಒದ್ದಾಡ್ತಿದ್ ನೋಡಿ. ಧಾರುಣಿಯಳು ಗುರು ಮಹಿಪತಿ ಸುತ ಪ್ರಭೋ ಭವತಾರಕ ಶಿವನೆಂದು ಮೊರೆ ಹೋಗಬೇಕಂತೆ. ಕೊನೆಗೆ ಹೇಳ್ತಾ ಇದ್ದಾರೆ. ಇದು ನಾವು ಸ್ತೋತ್ರ ಮಾಡ್ತಾ ಹೇಳ್ತಾ ಇದ್ದೇವೆ. ಭೂಮಿಯಲ್ಲಿ ಪರಮಾತ್ಮನ ಮೊಮ್ಮಗನಾಗಿರುವಂತಹ ಪರಮಾತ್ಮನ ಮಗ ಬ್ರಹ್ಮದೇವರು, ವಾಯುದೇವರು, ಗರುಡ ಶೇಷ ರುದ್ರರು ಮೊಮ್ಮಕ್ಕಳಾಗ್ತಾರೆ. ಅಂತಹ ಮೊಮ್ಮಗನಾಗಿರುವಂತಹ ಈ ರುದ್ರದೇವರನ್ನು ಸ್ಮರಣೆ ಮಾಡಿದರೆ, ಭಕ್ತಿಯಿಂದ ಅವರ ಪ್ರಾರ್ಥನೆ ಮಾಡಿಸಿದರೆ ಭವತಾರಕ ಸಂಸಾರದಿಂದ ನಮ್ಮನ್ನು ಮೋಚನಗೊಳಿಸ್ತಾರೆ. ನಮ್ಮಲ್ಲಿ ತಾರತಮ್ಯ ಜ್ಞಾನ ಅತ್ಯಂತ ಅವಶ್ಯಕ. ತಾರತಮ್ಯ ಜ್ಞಾನಾನುಸಾರವಾಗಿ ತಿಳಿದುಕೊಂಡು ಆ ಪರಮಾತ್ಮನ ಹತ್ರ ಹೋದಾಗ ಪರಮಾತ್ಮ ನಮ್ಗೆ ಅನುಗ್ರಹ ಮಾಡ್ತಾರೆ ಅಂತ ಹೇಳಿ ಮೊರೆ ಹೋದಾಗ ಅವರು ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ವಾದಿರಾಜ ಸ್ವಾಮಿಗಳವರು ಧವಳಗಂಗೆಯ ಗಂಗಾಧರ ಮಹಾಲಿಂಗ ಅಂತ ಹೇಳಿ ಅವ್ರ ಹತ್ರ ಹೋಗಿ ಏನು ಪ್ರಾರ್ಥನೆ ಮಾಡ್ಕೋಬೇಕು ಅನ್ನೋದು ನಮ್ಗೆ ತೋರಿಸ್ಕೊಡ್ತಾ ಇದ್ದಾರೆ. ಮಾಧವನ ತೋರಿಸಯ್ಯ ಗುರುಕುಲೋತ್ತುಂಗ. ಬ್ರಹ್ಮವಾಯು ದೇವರ ನಂತರ ಜಗತ್ತಿಗೆ ನೀವು ಗುರುಗಳಾಗಿದ್ದೀರಿ, ನಿಮಗೆ ನಾನು ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ, ಆ ಪರಮಾತ್ಮನನ್ನು ದರ್ಶನ ಮಾಡಿಕೊಟ್ರಪ್ಪ ನಮಗೆ.
ಬಿಂದು ಮಾಧವ, ಗಂಗಾ ನದಿಯೊಳಗೆ ಬಿಂದು ಮಾಧವನ ದರ್ಶನ ಮಾಡಿ, ಬಿಂದು ಮಾಧವನ ದರ್ಶನ ಮಾಡಿ, ಗಂಗಾ ನದಿ ದಂಡಿ ಮೇಲೆ ಬಿಂದು ಮಾಧವ ದೇವಸ್ಥಾನ.
ಹಾಂ, ಮಾಧವನ ಲಕ್ಷ್ಮೀ, ಹಾಂ ಸರಿ, ಪರಮಾತ್ಮನ ದರ್ಶನ ಮಾಡಿಸು, ಬಿಂದು ಮಾಧವನಾಗಿರುವಂತಹ ಪರಮಾತ್ಮನ ದರ್ಶನ ಮಾಡಿಸು ಅಂತ ಹೇಳಿ. ಮತ್ತು ನೀವು ಹೇಗಿದ್ದೀರಿ ಅಂತಂದರೆ ಅರ್ಚಿದವರಿಗೆ ಅಭಿಷ್ಟವ ಕೊಡುವ, ಯಾರು ಭಕ್ತಿಯಿಂದ ತಾರತಮ್ಯದಿಂದ ಪಾರ್ವತೀಪತಿಯಾಗಿರುವಂತಹ ಈ ರುದ್ರದೇವರನ್ನು ಅರ್ಚನೆ ಮಾಡ್ತಾರೆಯೋ ಪ್ರಾರ್ಥನೆ ಮಾಡ್ತಾರೆಯೋ ಅವರ ಎಲ್ಲ ಅಭಿಷ್ಟಗಳನ್ನು, ಮನೋಭಿಮಾನಿಯಾಗಿರುವಂತಹ ಅವರು ಎಲ್ಲ ಅಭಿಷ್ಟಗಳನ್ನು ಪೂರ್ತಿ ಮಾಡ್ತಾರೆ. ಹೆಚ್ಚಿನ ಅಘಗಳ ತರಿದು ಬಿಸುಟುವ, ನಾವು ಪ್ರತಿ ಕ್ಷಣಕ್ಕೆ ಅನೇಕ ಪಾಪಗಳನ್ನ ಮಾಡ್ತೇವೆ, ನಮಗೆ ಗೊತ್ತಿಲ್ಲದೆ ಅನೇಕ ಪಾಪಗಳಾಗ್ತಾ ಇರುತ್ತೆ. ಆ ಪಾಪಗಳಿಂದ ನಾವೇನು ಅನುಭವಿಸ್ತೇವೆ ಅಂದರೆ ಕೆಟ್ಟ ದುಃಖಗಳನ್ನು ಅನುಭವಿಸ್ತೇವೆ. ದುಃಖ ನಮಗೆ ಬಂದಿದೆ, ನಾವು ಎಷ್ಟು ನೆನೆಸಿದ್ರು ದೇವ್ರ್ಯಾಕೆ ಹಿಂಗೆ ಮಾಡಿದೇನ್ರಿ, ನಾವು ಎಷ್ಟು ನೆನೆಸಿದ್ರು ದೇವ್ರ್ಯಾಕೆ ಹಿಂಗೆ ಮಾಡಿದ್ವಿ, ನೀ ಎಷ್ಟು ನೆನೆಸಿದಿ ಎಷ್ಟು ಪಾಪ ಮಾಡಿದ ಯಾರಿಗೂ ಗೊತ್ತು. ನಾವು ಹೇಗಿದ್ದೇವೆ ಅಂದರೆ ಒಂದು ಹೆಜ್ಜೆ ಮುಂದೆ ಇಟ್ಟರೆ 100 ಹೆಜ್ಜೆ ಹಿಂದಿಟ್ಟಿರ್ತೇವೆ. ಆ ಅಹಂಕಾರದಿಂದ ಅಜ್ಞಾನದಿಂದ 100 ಹೆಜ್ಜೆ ಇಡ್ತೇವೆ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ಮನೋಭಿಮಾನಿಯಾಗಿರುವಂತಹ ಏ ರುದ್ರದೇವರೇ, ನಿಮ್ಮನ್ನು ಪ್ರಾರ್ಥಿಸ್ತಾ ಇದ್ದೇವೆ ತಾರತಮ್ಯಾನುಸಾರವಾಗಿ ನಮ್ಮ ಪಾಪಗಳನ್ನು ಬಿಸಾಕ್ರಿ, ಕಡೆ ತರಿದು ಬಿಸಾಕ್ರಿ. ನಮ್ಮಲ್ಲಿ ತಪ್ಪುಗಳಿವೆ, ದುಶ್ಚರಿತ್ರೆಗಳಿವೆ, ಆ ತಪ್ಪುಗಳನ್ನೆಲ್ಲ ದೂರ ಓಡಿಸ್ರಿ. ಹೇಗೆ ಮಗುವನ್ನು ತಾಯಿ ತಪ್ಪು ದಾರಿ ಹಿಡಿದ್ರೆ ಅದನ್ನು ಕರ್ಕೊಂಬಂದು ಆ ದಾರಿಗೆ ಹೋಗಬೇಡ, ಅಲ್ಲಿ ಇದು ಇದೆ, ಅದಕ್ಕೆ ಬವ್ವ ಇದೆ, ಕಡಿತದ, ಏನೇನೋ ಹೇಳ್ತಾಳೆ ನೋಡಿ. ತಿನ್ನುವಾಗ ಅದನ್ನು ತಿನ್ನಬೇಡ, ಇದನ್ನು ತಿನ್ನು ಅಂತ ಹೇಗೆ ಮಾಡ್ತಾಳೆ. ಹಾಗೆ ನಿಮಗೆ ನಾನು ಮಗು ಇದ್ದಂತೆ, ನಾನು ತಪ್ಪು ದಾರಿಗೆ ಹೋದರೆ ನನ್ನನ್ನು ಕರ್ಕೊಂಬರ್ರಿ ಆ ಕಡೆ ದಾರಿಯಿಂದ, ನನಗೆ ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗ್ರಿ.
ನಮ್ಮ ಅಚ್ಯುತಗಲ್ಲದ ಅಸುರರ ಬರಿವ, ಇದ್ರ ಕಡೆ ಲಕ್ಷ್ಯ ಕೊಡಿ. ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ಅಂತ ಜ್ಞಾನ ಇಲ್ಲದವರನ್ನು ರುದ್ರದೇವರು ಪಡೆದು ಹಾಕ್ಬಿಡ್ತಾರೆ. ಶಿವನೇ ಸರ್ವೋತ್ತಮ ಅಂತ ಅನ್ಲಿಕ್ಕೆ ಹೋಗಬೇಡ್ರಿ, ಅವ್ರಿಗೆ ಎಂದೂ ಸೇರೋದಿಲ್ಲ. ಅವನ್ನ ಹಾಕಿ ಹೊಡೆದು ಹಾಕ್ಬಿಡ್ತಾರೋ. ಅವ್ರ ಹತ್ರ ಹೋಗಿ ವಾಯು ಜೀವೋತ್ತಮರಾಗಿದ್ದಾರೆ, ಹರಿ ಸರ್ವೋತ್ತಮನಾಗಿದ್ದಾನೆ, ಅಂತಹ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಆ ಪರಮಾತ್ಮನಲ್ಲಿ ನನ್ನ ಮನಸ್ಸು ನಿಲ್ಲುವಂತೆ ಮಾಡ್ರಪ್ಪ, ಮನೋಭಿಮಾನಿಯಾಗಿರುವಂತಹ ರುದ್ರದೇವರೇ ಅಂತ ಅವರನ್ನ ಪ್ರಾರ್ಥನೆ ಮಾಡ್ಕೋಬೇಕು. ಮಾರನ ಗೆದ್ದ ಮನೋಹರ ಮೂರ್ತಿ ಹೇಳ್ದಲ್ಲ, ಒಂದೊಂದು ಲೈನ್ ಒಂದು ಗಂಟೆಗಟ್ಟಲೆ ಹೇಳೋಷ್ಟು ಮಾಡಿದ್ದಾರೆ ದಾಸ. ಮಾರನನ್ನು, ಕಾಮನನ್ನು ಗೆದ್ದಂತಹ ಮನೋಹರವಾದ ರೂಪವುಳ್ಳವರು ಇವರು. ರುದ್ರದೇವರು ಎಷ್ಟು ಸುಂದರರಾಗಿದ್ದಾರೆ ಅಂತಂದರೆ ನೋಡಿದವರಿಗೆ ಗೊತ್ತು, ನಾವೇನು ಹೇಳೋ, ಅತ್ಯಂತ ಸುಂದರರಾಗಿದ್ದಾರೆ. ಅಂತಹ ಸುಂದರರಾಗಿರುವಂತಹ ಕಾಮ ಏನು ಕೆಲಸ ಮಾಡ್ತಾನೆ ಅಂತಂದರೆ ಅವರಲ್ಲಿ ಸೇರಿಕೊಂಡು, ಆ ಮನಸ್ಸಿನಲ್ಲಿ ಸೇರಿಕೊಂಡು ಅವ್ರಿಗೆ ಕೆಟ್ಟ ಬುದ್ಧಿಯನ್ನು ಹುಟ್ಟಿಸಿ ಕೆಟ್ಟ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾನೆ. ಇವರಿಗೇನು ಮಾಡಲಿಕ್ಕಾಗಲ್ಲ ಕಾಮದೇವರಿಗೆ. ಆ ಕಾಮದೇವರನ್ನು ಗೆದ್ದಂಥವರು ನೀವು. ಸಾಧು ಸಜ್ಜನರಿಗೆ ಸುರಚಕ್ರವರ್ತಿ. ಯಾರು ಸರಿಯಾದ ಮಾರ್ಗದಲ್ಲಿದ್ದಾರೆಯೋ, ಸರಿಯಾದ ದಾರಿಯಲ್ಲಿದ್ದಾರೆಯೋ, ಮಧ್ವಾಚಾರ್ಯರು ಹೇಳಿದಂತಹ ದಾರಿಯಲ್ಲಿದ್ದಾರೆಯೋ, ಆ ದಾರಿಯಲ್ಲಿದ್ದವರಿಗೆ ನೀವು ಹೇಗಿದ್ದೀರಿ ಅಂದರೆ ಚಕ್ರವರ್ತಿಗಳಂತಿದ್ದೆ. ಅವರನ್ನು ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗಿ ಅವರಿಗೆ ಆನಂದವನ್ನು ಕೊಡ್ತೀರಿ, ಸುಖವನ್ನು ಕೊಡ್ತೀರಿ ನೀವು. ದಾರುಯೋಣಿಯೊಳಗೆ ತುಂಬಿದೆ ನಿಮ್ಮಯ ಕೀರ್ತಿ. ಇಡೀ ಭೂಮಿಯಲ್ಲಿ ರುದ್ರದೇವರೇ ನಿಮ್ಮ ಕೀರ್ತಿ ತುಂಬಿ ಹೋಗಿದೆ. ಮನೋಭಿಮಾನಿಯಾಗಿರುವಂತಹ ನಿಮ್ಮ ಕೀರ್ತಿ ತುಂಬಿದೆ. ಉರಾರಿಯ ತೋರಿಸಯ್ಯ ನಿಮಗೆ ಶರಣಾರ್ಥಿ. ಏನು ಬೇಡ್ಕೋಬೇಕು ಹೇಳ್ತಾ ಇದ್ದಾರೆ? ರುದ್ರದೇವರ ಹತ್ರ ಹೋಗಿ ಬೇಡ್ಕೊಳ್ಬೇಕು. ಮುರದೈತ್ಯನನ್ನು ಕೊಂದಿರುವಂತಹ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ, ಲಕ್ಷ್ಮೀಪತಿಯಾಗಿರುವಂತಹ ಆ ಪರಮಾತ್ಮನ ದರ್ಶನ ಮಾಡಿಸ್ಕೊಡ್ರಪ್ಪ ನನಗೆ. ನೀವು ಮನೋಭಿಮಾನಿ. ನಮಗೆ ಆ ಪರಮಾತ್ಮನ ಹತ್ರ ಡೈರೆಕ್ಟಾಗಿ ಹೋಗುವಷ್ಟು ಅಧಿಕಾರವೂ ಇಲ್ಲ, ಅಂಥ ಶಕ್ತಿಯೂ ಇಲ್ಲ. ನೀವು ಹೋಗಿ ಆ ಪರಮಾತ್ಮನಿಗೆ ಪ್ರಾರ್ಥನೆ, ಮೊದಲು ವಾಯುದೇವ್ರಿಗೆ ಪ್ರಾರ್ಥನೆ ಮಾಡ್ಕೋತೀರಿ, ವಾಯುದೇವರು ಹೋಗಿ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ಕೋತಾರೆ, ಆಗ ಪರಮಾತ್ಮ ನಮಗೆ ದರ್ಶನ ಕೊಡ್ತಾನೆ. ಆದ್ದರಿಂದ ನಿಮಗೆ ಮನೋಭಿಮಾನಿಯಾಗಿರುವಂತಹ ನಿಮಗೆ ನಾನು ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ.
ನಿಮಗೆ ಶರಣು ಬಂದಿದ್ದೇನೆ, ಆ ಪರಮಾತ್ಮನ ದರ್ಶನ ಆಗುವಂತೆ ನನಗೆ ಅನುಗ್ರಹ ಮಾಡಿ. ಇದನ್ನು ಹೋಗಿ ಕೇಳಬೇಕು. ನಾವೇನು ಬೇಡ್ಕೋತೀವಿ, ಯಾವ ಮಾರ್ಗ ಎಲ್ಲಿ ಇರಬೇಕು ಅಂತ ಹೇಳ್ಕೊಡ್ತಾ ಇದ್ದಾರೆ. ಯಾವ ದೇವತೆ ಹತ್ರ ಹೋಗಿ ಏನು ಬೇಡ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದಾರೆ. ಚನ್ನ ಪ್ರಸನ್ನ ಶ್ರೀ ಹಯವದನನ್ನ ಅನುದೀನ ನೆನೆವಂತೆ ಮಾಡೋ ನೀಯನ್ನ. ಪ್ರಸನ್ನನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಆ ಪರಮಾತ್ಮನ ಸ್ಮರಣೆ ನನಗೆ ಯಾವಾಗಲೂ ಇರಬೇಕು. ಅನುದಿನ ಒಂದು ಕ್ಷಣವೂ ಬಿಡದೆ ಆ ಪರಮಾತ್ಮನ ಸ್ಮರಣೆ ಮಾಡ್ತಾ ಇರಬೇಕು. ಮನೋಭಿಮಾನಿಯಾಗಿರುವಂತಹ ನಿಮಗೆ ಇದನ್ನೇ ಪ್ರಾರ್ಥನೆ ಮಾಡ್ಕೋತಾರೆ. ನೀವು ಮನೋಭಿಮಾನಿ ಅಲ್ಲ, ನನ್ನ ಮನಸ್ಸು ಓಡ್ತಾ ಇರುತ್ತೆ ಆಚೆ ಕಡೆ ಈಚೆ ಕಡೆ. ನೀವು ಮನೋಭಿಮಾನಿಯಾಗಿದ್ದು ನನ್ನ ಮನಸ್ಸು ಯಾವಾಗಲೂ ಆ ಪರಮಾತ್ಮನ ಪಾದಕಮಲದಲ್ಲಿಯೇ ಇರಬೇಕು. ನನ್ನ ಮನಸ್ಸು ಯಾವಾಗಲೂ ಆ ಪರಮಾತ್ಮನ ಸ್ಮರಣೆಯನ್ನೇ ಮಾಡ್ತಾ ಇರಬೇಕು. ಅಂತಹ ಅನುಗ್ರಹವನ್ನು ಮಾಡ್ರಪ್ಪ ನನ್ನ ಮೇಲೆ. ಅನ್ಯನಲ್ಲವೋ ನಾನು ಗುರುವೆಂಬೆ ನಿನ್ನ, ನಾನು ಬೇರೆ ಯಾರೂ ಅಲ್ಲಪ್ಪ, ನಿನಗೂ ಶರಣು ಬಂದಿದ್ದೇನೆ, ಗುರುಗಳು ಅಂತ ಹೇಳಿ ನಿಮ್ಗೆ ಶರಣು ಬಂದಿದ್ದೇನೆ. ವಿದ್ಯಾರ್ಥಿ ವತ್ಸಲರಾಗಿರುವಂತಹ ನೀವು ನನ್ನ ಮೇಲೆ ಅನುಗ್ರಹ ಮಾಡಿ. ನಮ್ಮಲ್ಲಿ ಏನಿದೆ ಅಂತಂದರೆ, ರುದ್ರದೇವರ ಅನುಗ್ರಹ ಆಯಿತು ಅಂತಂದರೆ ಅವರು ಹೋಗಿ ವಾಯುದೇವರ ಹತ್ರ ಪ್ರಾರ್ಥನೆ ಮಾಡ್ಕೋತಾರೆ, ಭಾರತೀ ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೋತಾರೆ, ತಾಯಿಯಾಗಿರುವಂಥ ಆಕೆ ಹೋಗಿ ವಾಯುದೇವರಿಗೆ ಪ್ರಾರ್ಥನೆ ಮಾಡ್ಕೋತಾರೆ, ಅವರು ಹೋಗಿ ಪರಮಾತ್ಮನಿಗೆ, ಮಹಾಲಕ್ಷ್ಮಿ ಸಹಿತನಾಗಿರುವಂತಹ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ಕೋತಾರೆ, ಅನುಗ್ರಹ ಮಾಡಪ್ಪ. ಆಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಆದ್ದರಿಂದ ಈ ತಾರತಮ್ಯವನ್ನು ತಿಳಿದುಕೊಂಡು ಮನೋಭಿಮಾನಿಯಾಗಿರುವಂಥ ಹೇ ರುದ್ರದೇವರೇ, ನಿಮ್ಮ ಮೇಲೆ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಆ ಪರಮಾತ್ಮನನ್ನು ದರ್ಶನ ಆಗುವಂತೆ ಮಾಡ್ರಿ ನನಗೆ. ನಾನು ಬೇರೆ ಯಾರೂ ಅಲ್ಲಪ್ಪ, ನಿಮಗೆ ಶರಣು ಬಂದಿದ್ದೇನೆ. ಶರಣು ಬಂದವರನ್ನು ರಕ್ಷಣೆ ಮಾಡಬೇಕಾಗಿದ್ದು ನಿಮ್ಮದು ಕರ್ತವ್ಯ ಇದೆ, ನಿಮ್ಮ ಧರ್ಮನೂ ಇದೆ, ಮಾಡಿ. ಗುರುವೆಂಬೆ ನಿಮ್ಮ ಗುರುಗಳು ಅಂತ ಹೇಳಿ ನಿಮಗೆ ಶರಣು ಬಂದಿದ್ದೇನೆ. ಗುರುವಿನ ಕೆಲಸ ಏನು? ಯಾರು ಗುರು ಅಂತ ಬಂದಿದ್ದಾರೆ ಆ ಶಿಷ್ಯನನ್ನು ಎಲ್ಲ ರೀತಿಯಿಂದಲೂ ಸರಿಯಾದ ಮಾರ್ಗದಲ್ಲಿ ಕರೆದುಕೊಂಡು ಹೋಗಿ ಅವನಿಗೆ ಅನುಗ್ರಹ ಮಾಡಬೇಕು, ಪರಮಾತ್ಮನ ಅನುಗ್ರಹ ಆಗುವಂತೆ ಅವನ ಮೇಲೆ ಇದು ಮಾಡಬೇಕು. ಹಾಗೆ ನೀವು ನನಗೆ ಅನುಗ್ರಹ ಮಾಡಿರಿ. ಇನ್ನಾದರೂ ತೋರೋ ಧೀರ ಮುಕ್ಕಣ್ಣ, ಇನ್ನಾದರೂ ದರ್ಶನ ಕೊಡಪ್ಪ, ಇಷ್ಟು ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ. ಮೂರು ಕಣ್ಣುಳ್ಳಂತಹ ಹೇ ರುದ್ರದೇವರೇ, ನನಗೆ ದರ್ಶನ ಕೊಡ್ರಿ ಅಂತ ಹೇಳಿ ಇಲ್ಲಿ ವಾದಿರಾಜ ಸ್ವಾಮಿಗಳು ಬೇಡ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು, ತಾರತಮ್ಯವನ್ನು ತಿಳಿದುಕೊಂಡು ಆ ದೇವತೆಗಳ ಪ್ರಾರ್ಥನೆಯನ್ನು ಮಾಡಿದಾಗ ಆ ದೇವತೆಗಳ ಅಂತರ್ಗತನಾಗಿರುವಂತಹ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿರ್ತ ಪರಮಾತ್ಮ ಅನುಗ್ರಹ ಮಾಡಿಯೇ ಮಾಡ್ತಾನೆ.
ನಾವೇನು ಮಾಡ್ತೀವಿ, ಸರಿಯಾದ ಮಾರ್ಗ ಬಿಟ್ಟು ಯಾವುದ್ಯಾವುದೋ ಮಾರ್ಗದಲ್ಲಿ ಹೋಗಿ ಇಷ್ಟು ಮಾಡಿದ್ರು ದೇವ್ರು ಹಂಗೆ ಮಾಡ್ದೆ, ಅಷ್ಟು ಮಾಡಿದ್ರು, ನೀ ಎಷ್ಟು ಮಾಡಿದಿ ಅಂತ ಹೇಳಿ ಕೂತ್ರೆ ಗೊತ್ತಾಗುತ್ತೆ ಎಷ್ಟು ಮಾರ್ಕ್ಸ್ ಬರುತ್ತೆ. ಆದ್ದರಿಂದ ಸರಿಯಾಗಿ ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು ಆ ದೇವತೆಯನ್ನು ಮನೋಭಿಮಾನಿಯಾಗಿರುವಂತಹ ರುದ್ರದೇವರ ಪ್ರಾರ್ಥನೆಯನ್ನು ಮಾಡಿರಿ, ಅವರು ನಮಗೆ ಅನುಗ್ರಹ ಮಾಡಿಯೇ ಮಾಡ್ತಾರೆ ಅಂಥೇಳಿ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.